ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ಮಾರ್ಚ್ 13 ಜಗತ್ತಿನ ಪ್ರಥಮ ಮಹಿಳಾ ಜಗದ್ಗುರು ಮಾತೆ ಮಹಾದೇವಿಯರ ಜಯಂತಿ. ಇಂದು ಅವರ ಜನ್ಮ ದಿನೋತ್ಸವದ ನಿಮಿತ್ತ ವಿಶ್ರಾಂತ ಜಿಲ್ಲಾ ನ್ಯಾಯಾಧೀಶರಾದಂತಹ SS Nagarale sir ಅವರು ಮಾತಾಜಿಯವರ ಕುರಿತು ಅವರ ಅನಿಸಿಕೆಗಳನ್ನು ಮತ್ತು ಅವರ ಒಡನಾಟದ ಅನುಭವಗಳನ್ನು ಇವತ್ತು ನಮ್ಮ ವೀಕ್ಷಕರಿಗೆ ಈ ವಿಡಿಯೋ ಮುಖಾಂತರ ತಿಳಿಸಬೇಕಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ಳುತ್ತೇವೆ.
ನರಿಬಿಂದೆದೊಡನ್ನು ಹುಲಿಗೈ ಮಾಡಿ ಸಲಹುತ್ತಾ ಶಿವಶಿವ ಎಂದೋದಿಸಯ್ಯ ಭಕ್ತಿ ಎಂಬ ಪಂಜದೆತ್ತಿ ಸಲಹು ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ದಿವಸ ಮಾರ್ಚ್ 13 ಪೂಜ್ಯ ಮಾತೆ ಮಹಾದೇವಿ ಅವರ ಜನ್ಮದಿನ. ಆ ನಿಮಿತ್ತವಾಗಿ ನಾವು ಇವತ್ತ ಪೂಜ್ಯರ ಬಗ್ಗೆ ನಮ್ಮ ನುಡಿ ನಮನವನ್ನು ಸಲ್ಲಿಸಲು ಈ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಪೂಜ್ಯ ಮಾತಾಜಿಯವರು ಬಹುಮುಖ ವ್ಯಕ್ತಿತ್ವವುಳ್ಳಂಥ, ಬಹುಮುಖ ಪ್ರತಿಭೆಯುಳ್ಳಂಥ ಒಂದು ಚೇತನವಾಗಿದ್ದರು. ಅವರು ಬಸವತತ್ವದ ಶರಣರ ತತ್ವ, ಸಿದ್ಧಾಂತ ಹಾಗೂ ದರ್ಶನವನ್ನು ನಮ್ಮ ಇಡೀ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ನಮ್ಮ ದೇಶಕ್ಕೆ ತಿಳಿಸಲು, ಬಸವತತ್ವವನ್ನು ಮನೆ ಮನೆಗೆ ಮುಟ್ಟಿಸಲು, ಮನೆ ಮನಸ್ಸೇ ಮುಟ್ಟಲು ಅನೇಕ ರೀತಿಯಿಂದ, ಅನೇಕ ಪ್ರಕಾರವಾಗಿ, ಅನೇಕ ಸಾಧನೆಯಿಂದ ಅವರ ಜೀವನವಿಡೀ ಪ್ರಯತ್ನ ಮಾಡಿದ್ದಾರೆ. ಮಾತಾಜಿಯವರಿಗೆ ನಾವು ಬಸವ ಭಕ್ತರು, ಬಸವ ಅಭಿಮಾನಿಗಳು ಯಾವತ್ತೂ ಕೃತಜ್ಞರಾಗಿರಬೇಕಾಗುತ್ತದೆ. ಏಕೆಂದರೆ ಮಾತಾಜಿಯವರು ಬಸವಣ್ಣನವರ ತತ್ವವನ್ನು ಜನರಿಗೆ ಮುಟ್ಟಿಸಲು ಅನೇಕ ರೀತಿಯಿಂದ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ.
ಮೊಟ್ಟ ಮೊದಲನಾಗಿ ನಾನು ಅವರ ಬಗ್ಗೆ ಹೇಳೋದಾದರೆ, ಅವರೊಬ್ಬ ಶ್ರೇಷ್ಠ ಸಾಹಿತಿಗಳಾಗಿದ್ದರು ಹಾಗೂ ಕವಿತ್ರಿಯಾಗಿದ್ದರು. ಅವರ ಲೇಖನಿಯಿಂದ ಅನೇಕ ಉತ್ತಮ ಗ್ರಂಥಗಳು ಪ್ರಕಟವಾಗಿವೆ. ಅವುಗಳಲ್ಲಿ ಮುಖ್ಯವಾಗಿ ಹೆಪ್ಪಿಟ್ಟ ಹಾಲು ಪ್ರಪ್ರಥಮವಾದ ಅವರ ಕಾದಂಬರಿ. ಆ ಕಾದಂಬರಿಗೆ ಸಾಹಿತ್ಯ ಪರಿಷತ್ತಿನಿಂದ ಬಹುಮಾನ ಸಹ ಸಿಕ್ಕಿದೆ. ಆಮೇಲೆ ತರಂಗಿಣಿ ಕಾದಂಬರಿ, ದೊಡ್ಡ ಗ್ರಂಥ. ಅಕ್ಕ ಮಹಾದೇವರ ಜೀವನ ಚರಿತ್ರೆ ಕುರಿತು ತರಂಗಿಣಿ ಒಂದು ಗ್ರಂಥ ಮಾತಾಜಿಯವರಿಂದ ಬಂದಿದೆ. ಅದೇ ರೀತಿ ಬಸವಧರ್ಮ ಅನೇಕ ಗ್ರಂಥಗಳು ಅವರು ಪ್ರಕಟ ಮಾಡಿದ್ದಾರೆ. ಅದು ಅಲ್ಲದೆ ಸಾವಿರಾರು ಪದ್ಯಗಳು, ಕವಿತೆಗಳು ಮಾತಾಜಿಯವರಿಂದ ಪ್ರಕಟ ಬರೆಯಲ್ಪಟ್ಟಿವೆ ಮತ್ತು ಜನರ ಭಕ್ತರ ಜನಮನದಲ್ಲಿ ಅವು ಇಂದಿಗೂ ಮೂಡಿವೆ. ಅಕ್ಕ ಮಹಾದೇವಿ ನಮ್ಮ ಕನ್ನಡದ ಕವಿಯತ್ರಿ, ಪ್ರಥಮ ಕವಿಯತ್ರಿ ಅಂತ ಹೇಳಿ ನಾವು ಹೇಳುತ್ತೇವೆ. ಆಮೇಲೆ ನಾವು ಹೇಳಬೇಕಾದ್ರೆ ಮಾತೆ ಮಹಾದೇವಿಯವರು ಅಕ್ಕ ಮಹಾದೇವಿ ನಂತರ ಎರಡನೇ ಕವಿತ್ರಿ ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ. ಆ ರೀತಿಯಾಗಿ ಸಾಹಿತ್ಯದಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ನನಗೆ ಒಬ್ಬರು ಸಾಹಿತಿಗಳು, ಉತ್ತಮ ಸಾಹಿತಿಗಳು, ಶ್ರೇಷ್ಠ ಸಾಹಿತಿಗಳು ಭೇಟಿ ಆದಾಗ ಅವರೊಂದು ಮಾತು ಹೇಳಿದರು. ಆ ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಿದರೆ ಏನು ತಪ್ಪಾಗಲಿಕ್ಕಿಲ್ಲ. ಅವರು ಹೇಳಿದ್ದೇನೆಂದರೆ, ಮಾತಾಜಿಯವರು ಈ ರಾಷ್ಟ್ರೀಯ ಬಸವದಳ, ಬಸವಧರ್ಮ, ಬಸವ ಮಹಾಮನೆ, ಬಸವಣ್ಣನ ಮೂರ್ತಿ, ಬಸವಣ್ಣನ ಪಿಕ್ಚರ್, ಚಲನಚಿತ್ರ, ಈ ರೀತಿಯಾಗಿ ಬಸವ ಮಂಟಪ, ಆಶ್ರಮ, ಧಾರವಾಡದಲ್ಲಿ ಆಶ್ರಮ, ಇನ್ನಿತರ ಬೇರೆ ಬೇರೆ ಕಡೆಯಲ್ಲಿ ಆಶ್ರಮಗಳು, ಇವೆಲ್ಲ ಈ ಲೌಕಿಕ ಈ ಕಲ್ಯಾಣ ಕಾರ್ಯಕ್ರಮ ಅಥವಾ ಸಾಮಾಜಿಕ ಕಾರ್ಯಕ್ರಮ ಅಥವಾ ಲೋಕ ಸಂಗ್ರಹ ಕಾರ್ಯಕ್ರಮ ಇವು ತೆಗೆದುಕೊಳ್ಳದೆ ಕೇವಲ ತಮ್ಮ ಶಕ್ತಿಯನ್ನು, ತಮ್ಮ ಆತ್ಮಶಕ್ತಿಯನ್ನು, ತಮ್ಮ ಬೌದ್ಧಿಕ ಶಕ್ತಿಯನ್ನು ಕೇವಲ ಸಾಹಿತ್ಯದ ಕಡೆ ಗಮನ ಕೊಟ್ಟಿದ್ದರೆ ಇವತ್ತು ಮಾತಾಜಿಯವರ ಶ್ರೇಷ್ಠ ಸಾಹಿತಿಗಳಾಗಿ ಹೊರಹೊಮ್ಮುತ್ತಿದ್ದರು. ಹೀಗೆ ನಮ್ಮ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು, ಬೇಂದ್ರೆಯವರು, GS ಶಿವರುದ್ರಪ್ಪನವರು, SL ಭೈರಪ್ಪನವರು ಯಾವ ಮಟ್ಟಕ್ಕೆ ಒಬ್ಬ ಸಾಹಿತಿಗಳಾಗಿದ್ದಾರೆ, ಇವತ್ತು ಕರ್ನಾಟಕ ಸಾಹಿತ್ಯಕ್ಕೆ ಎಷ್ಟು ಕೊಡುಗೆ ಕೊಟ್ಟಿದ್ದಾರೆ, ಆ ಮಟ್ಟದಲ್ಲಿ, ಆ ಒಂದು ಕುವೆಂಪು ಅವರ ಮಟ್ಟದಲ್ಲಿ, ದ ರಾ ಬೇಂದ್ರೆಯವರ ಮಟ್ಟದಲ್ಲಿ ಮಾತಾಜಿಯವರು ಬೆಳಿಬೇಕಾಗಿತ್ತು. ಮಾತಾಜಿಯವರು ಸಾಹಿತ್ಯ ನಮ್ಮ ಕರ್ನಾಟಕಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಕೊಡಬಹುದಾಗಿತ್ತು ಅಂತೇಳಿ ಅವರು ಒಬ್ಬ ಶ್ರೇಷ್ಠ ಸಾಹಿತಿಗಳು ನನಗೆ ಹೇಳಿದ ಮಾತಿದ್ರು.
ಆದರೂ ಸಹ ಮಾತಾಜಿಯವರು ತಮ್ಮ ಸಾಧ್ಯದಷ್ಟು ಕನ್ನಡ ಸಾಹಿತ್ಯಕ್ಕೆ ತಮ್ಮ ಕೊಡುಗೆ ಕೊಟ್ಟಿದ್ದಾರೆ. ಅದನ್ನು ನಾವು ಅಲ್ಲಗಳೆಯಲು ಸಾಧ್ಯವಿಲ್ಲ. ಎರಡನೇದಾಗಿ ಅವರ ಸಂಘಟನೆ ಶಕ್ತಿ, ಲೋಕ ಸಂಗ್ರಹ ಶಕ್ತಿ, ಅದನ್ನು ನಾವು ಮೆಚ್ಚುವಂಥದ್ದು. ಒಬ್ಬ ವ್ಯಕ್ತಿಯಿಂದ ಇಷ್ಟು ಕೆಲಸಗಳು ಆಗಲು ಸಾಧ್ಯವೇ ಎನ್ನುವ ಮಟ್ಟಿಗೆ ಅವರು ಕೆಲಸ ಮಾಡಿದ್ದಾರೆ. ಅವರಿಗೆ ಯಾವುದೋ ಒಂದು ಮಠದ ಪರಂಪರೆ ಇರಲಿಲ್ಲ, ಯಾವುದೋ ಜಗದ್ಗುರು ಪೀಠ ಇರಲಿಲ್ಲ, ಯಾವುದೋ ಆಸ್ತಿ ಪಾಸ್ತಿ ಇರಲಿಲ್ಲ. ಆದರೂ ಸಹ ತಮ್ಮ ಸ್ವಂತ ಶಕ್ತಿಯಿಂದ ಮಾತಾಜಿಯವರು ಕೇವಲ ವ್ಯಕ್ತಿಯಾಗಿರಲಿಲ್ಲ, ಅವರೊಬ್ಬ ಶಕ್ತಿಯಾಗಿದ್ದರು. ತಮ್ಮ ಸ್ವಂತ ಶಕ್ತಿಯಿಂದ ನಾವು ನೋಡ್ತೀವಿ, ಪ್ರಪ್ರಥಮವಾಗಿ ಧಾರವಾಡದಲ್ಲಿ ಜಗನ್ಮಾತಾ ಅಕ್ಕ ಮಹಾದೇವಿ ಆಶ್ರಮ ಸ್ಥಾಪಿಸಿದರು. ಆಮೇಲೆ ಬೆಂಗಳೂರಿನಲ್ಲಿ ಬಸವ ಮಂಟಪ, ರಾಜಾಜಿನಗರದಲ್ಲಿ ಬಸವ ಮಂಟಪ ಕಟ್ಟಿದ್ದಾರೆ. ಆಮೇಲೆ ಬೆಂಗಳೂರು ಮೈಸೂರು ಹೋಗುವ ರಸ್ತೆಯಲ್ಲಿ ಬಸವ ಗಂಗೋತ್ರಿ ಒಂದು ಬೃಹತ್ವಾದ ಒಂದು ಆಶ್ರಮ ಕಟ್ಟಿದ್ದಾರೆ. ಅಲ್ಲಿ ಸುಮಾರು ನನಗನ್ನಿಸ್ತದೆ 30-32 ಎಕರೆ ಜಮೀನು ಇರ್ಬೋದು ಅದು. ಅವಾಗಿನ ಕಾಲದ ಹಿಂದಿ ಆಕ್ಟರ್ ಅಶೋಕ್ ಅಂತ ಇದ್ರಲ್ಲ, ಆ ಅಶೋಕ್ ಅವರ ಪರಿಚಯ ಆಯಿತು. ಅವರಿಂದ ಅದು ಜಮೀನು ಕೊಂಡ್ಕೊಂಡು ಇವತ್ತಲ್ಲಿ ಬಸವ ಗಂಗೋತ್ರಿ ಅಂತೇಳಿ ನಾಮಕರಣ ಮಾಡಿ ಅಲ್ಲಿ ಆಶ್ರಮ ಕಟ್ಟಿದ್ದಾರೆ. ಈ ಆಶ್ರಮದಲ್ಲಿ ಇವತ್ತ 112 ಅಡಿ ಎತ್ತರ ಬೃಹತ್ವಾದ ಬಸವಣ್ಣ ಮೂರ್ತಿ ಇವತ್ತು ಸ್ಥಾಪನೆ ಆಗ್ತಾ ಇದೆ. ಆ ಕೆಲಸ ಪ್ರಾರಂಭ ಮಾಡಿದ್ದಾರೆ, ಮಾತಾಜಿಯವರಿಂದ ಪ್ರಾರಂಭ ಆಗಿದೆ. ಅದು ಇನ್ನು ಪೂರ್ಣಗೊಳ್ಳಬೇಕಾಗಿದೆ. ಎಲ್ಲ ಬಸವ ಭಕ್ತರು ಅದಕ್ಕೆ ಕೈ ಜೋಡಿಸುತ್ತಿದ್ದಾರೆ. ಮೂರನೇದಾಗಿ ಬಸವ ಕಲ್ಯಾಣದಲ್ಲಿ 108 ಅಡಿ ಬಸವಣ್ಣ ಮೂರ್ತಿ ಮಾತಾಜಿಯವರ ಶಕ್ತಿಯಿಂದ, ಅವರ ಸಂಘಟನೆ ಶಕ್ತಿಯಿಂದ ಅದು ನಿರ್ಮಾಣ ಆಗಿದೆ. ಇವತ್ತು ಬಸವ ಕಲ್ಯಾಣ ಒಂದು ಪ್ರೇಕ್ಷಣೀಯ ಸ್ಥಾನವಾಗಿದೆ. ಮೊದಲು ನಾವಿಲ್ಲಿ ಬಸವ ಕಲ್ಯಾಣದಲ್ಲಿ ಬೇರೆಯವರು ಬೇರೆ ಜಿಲ್ಲೆಯಿಂದ ಬಂದವರು ಅಥವಾ ಬೇರೆ ರಾಜ್ಯದಿಂದ ಬಂದವರು ಇಲ್ಲಿ ಬಸವ ಕಲ್ಯಾಣದಲ್ಲಿ ಏನು ನೋಡತಕ್ಕಂಥದ್ದು ಅಂತ ಅವರಿಗೆ ಕಾಣ್ತಾ ಇರಲಿಲ್ಲ. ಆದರೆ ಮಾತಾಜಿಯವರು 108 ಅಡಿ ಪುತ್ಥಳಿ, ಬಸವಣ್ಣ ಪುತ್ಥಳಿ ಸ್ಥಾಪಿಸಿದ ಮೇಲೆ ಇವತ್ತು ಬಸವ ಕಲ್ಯಾಣದಲ್ಲಿ ಏನಾದರೂ ನೋಡೋದು ಅಂದರೆ ಎಲ್ಲರೂ ಅಲ್ಲಿ 108 ಅಡಿ ಬಸವನ ಭಾವಚಿತ್ರ ಇದೆ, ಇದು ಚಿತ್ರ ಇದೆ, ಮೂರ್ತಿ ಇದೆ, ಹಾಗೆ ಅನೇಕ ಸಣ್ಣ ಮೂರ್ತಿಗಳಿದ್ದಾವೆ, ಅಲ್ಲಿ ತಾವು ನೋಡಬಹುದು ಅಂತೇಳಿ ಪ್ರತಿಯೊಬ್ಬರು ಅಲ್ಲಿ ಮಾತಾಜಿಯವರ ಒಂದು ಮಹಾಮನೆ ಬಸವಕಲ್ಯಾಣದಲ್ಲಿ ಅಲ್ಲಿ ನಾವು ಹೇಳಂಥ ಒಂದು ಸ್ಥಿತಿ ಇದೆ. ಆ ರೀತಿ ಬಸವಕಲ್ಯಾಣದಲ್ಲಿ ಒಂದು ದೊಡ್ಡ ಮಹಾಮನೆ ಆಶ್ರಮ ಮಾಡಿದ್ದಾರೆ. ಆಮೇಲೆ ಉಳಿವಿಯಲ್ಲಿ ಸಹ ಒಂದು ಆಶ್ರಮ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಒಂದು ಆಶ್ರಮ ಮಾಡಿದ್ದಾರೆ, ಅಲ್ಲಂಗಿರಿ. ದಿಲ್ಲಿ ಸಹ ನಮ್ಮ ರಾಷ್ಟ್ರದ ರಾಜಧಾನಿ ದಿಲ್ಲಿಯಲ್ಲಿ ಸಹ ಅವರು ಒಂದು ಕಟ್ಟಡ ತೆಗೆದುಕೊಂಡು ಅಲ್ಲಿ ಸಾಧಕರನ್ನು ನೇಮಿಸಿದ್ದಾರೆ. ರಾಷ್ಟ್ರದಲ್ಲಿ ದಿಲ್ಲಿದಲ್ಲಿ ಸಹ ಶರಣ ಮೇಳ ಅನೇಕ ಕಾರ್ಯಕ್ರಮ ಹಾಕೊಂಡಿದ್ದರು. ಮತ್ತು ಮಾತಾಜಿಯವರು ತಮ್ಮ ಜೀವಮಾನದಲ್ಲಿ ಅನೇಕ ರಾಷ್ಟ್ರಗಳಲ್ಲಿ, ಅನೇಕ ಅಮೇರಿಕಾ, ಇಂಗ್ಲೆಂಡ್, ಈ ರೀತಿ ಅನೇಕ ವಿದೇಶಗಳಲ್ಲಿ ಸಹ ಹೋಗಿ ಮಾಡಿದ್ದಾರೆ. ಮತ್ತು ನಮ್ಮ ದೇಶದಲ್ಲಿ ಕರ್ನಾಟಕ ಅಷ್ಟಕ್ಕೆ ಅವರ ಬಸವತತ್ವ ಪ್ರಚಾರ ಅಷ್ಟೇ ಸೀಮಿತಗೊಳಿಸದೆ ಮಹಾರಾಷ್ಟ್ರದಲ್ಲಿ, ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, ಕೇರಳದಲ್ಲಿ ಹಾಗೂ ತಮಿಳುನಾಡಲ್ಲೂ ಸಹ ಅವರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಕಾರ್ಯಗಳು, ಕೆಲಸ ಕಾರ್ಯಗಳು ಮಾಡಿದ್ದಾರೆ, ಪ್ರವಚನ ಮಾಡಿದ್ದಾರೆ. ಬಸವ ತತ್ವವನ್ನು ಇವತ್ತು ಜನರಿಗೆ ಮುಟ್ಟಿಸಬೇಕೆನ್ನುವ ಒಂದು ಕಳಕಳಿ ಅವರಲ್ಲಿ ಇತ್ತು. ಅವರಲ್ಲಿರ್ತಕ್ಕಂಥ ಕಳಕಳಿ, ಪ್ರಾಮಾಣಿಕತೆ ನಾವು ಬೇರೆ ಕಡೆ ಹುಡುಕಲು ಸಾಧ್ಯವಿಲ್ಲ. ಬಹಳ ಒಂದು ಅನ್ಯೋನ್ಯವಾಗಿ ತಮ್ಮನ್ನು ತಾವು ಸಮರ್ಪಣ, ತಮ್ಮ ತ್ಯಾಗ, ತಮ್ಮ ಜೀವನವೇ ಬಸವ ತತ್ವಕ್ಕೆ ಅವ್ರು ಮುಡುಪಾಗಿಟ್ಟಿದ್ರು. ಬಸವಣ್ಣನೇ ಅವರಿಗೆ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಬಂಧು, ಬಸವಣ್ಣನೇ ಸರ್ವಸ್ವ ಅವರಿಗೆ, ಬಸವಣ್ಣನೇ ಪ್ರಾಣ ಅವರಿಗೆ. ಬಸವ ತತ್ವ ಅಂದರೆ ಅವರು ಇಡೀ ಇವತ್ತು ಆ ಜೀವನಕ್ಕೆ ತಮ್ಮ ಜೀವನದ ಒಂದು ಪ್ರಾಣವಾಗಿ, ಜೀವನಕ್ಕೆ ಅವರು ಆಧಾರವಾಗಿಟ್ಟುಕೊಂಡು ಬಸವ ತತ್ವ ಬಿಟ್ಟು ಬೇರೆ ಯಾವುದೂ ಅವರು ಆ ವಿಚಾರಕ್ಕೆ ಹೋಗಲಿಲ್ಲ. ಆ ರೀತಿಯಾಗಿ ಮಾತಾಜಿಯವರು ಇವತ್ತು ನಮಗೆ ಒಂದು ದೊಡ್ಡ ಆಸ್ತಿ, ಒಂದು ಪರಂಪರೆ ಬಿಟ್ಟು ಹೋಗಿದ್ದಾರೆ, ಒಂದು ಸಾಹಿತ್ಯ ಬಿಟ್ಟು ಹೋಗಿದ್ದಾರೆ, ಅವರ ಸಂಘಟನೆ ಬಿಟ್ಟು ಹೋಗಿದ್ದಾರೆ, ಅವರ ಆಶ್ರಮ ಬಿಟ್ಟು ಹೋಗಿದ್ದಾರೆ. ಅವರು ಅನೇಕ, ಮತ್ತೊಂದು ಹೇಳಬೇಕಾದ್ರೆ ಅವರ ಮಾತಾಜಿಯವರ ಗಡಿಯಲ್ಲಿ, ಮಾತಾಜಿಯವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಅನೇಕ ಸಾಧಕರನ್ನು ತಯಾರು ಮಾಡಿದ್ದಾರೆ. ಅದು ಬಹಳ ಮುಖ್ಯ. ಅನೇಕ ಸಾಧಕರನ್ನು ಸಾಧಕ ಮಾಡಿದ್ದಾರೆ, ತಯಾರು ಮಾಡಿದ್ದಾರೆ. ಆ ಸಾಧಕರು ಇವತ್ತು ಎಲ್ಲ ಕಡೆ ಬಸವ ತತ್ವ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸ್ತ್ರೀಯರಿದ್ದಾರೆ ಮತ್ತು ಪುರುಷರಿದ್ದಾರೆ. ಈ ರೀತಿಯಾಗಿ ಮಾತಾಜಿಯವರು ತಮ್ಮ ಪರಂಪರೆಯನ್ನು ಬಸವ ತತ್ವದ ಪ್ರಚಾರಕ್ಕೆ ಮುಡುಪಾಗಿಡುವಂತಹ ಅನೇಕ ಸಾಧಕರನ್ನು ಇವತ್ತು ನಮಗೆ ಕೊಟ್ಟು ಹೋಗಿದ್ದಾರೆ. ಈ ರೀತಿಯಾಗಿ ಮಾತಾಜಿಯವರು ಬಸವಣ್ಣ ಒಂದು ವಚನ ಹೇಳ್ತಾರೆ, ನಿಮ್ಮ ನೆನವಾದಾಗಲೇ ನನಗೆ ಉದಯವಯ್ಯ, ನಿಮ್ಮ ನೆನವು ತಪ್ಪಿದಾಗ ನನಗೆ ಅಸ್ತಮಾನವಯ್ಯ, ನನಗೆ ನಿಮ್ಮ ನೆನವೇ ಪ್ರಾಣವಯ್ಯ, ನನಗೆ ನಿಮ್ಮ ನೆನವೇ ಜೀವನವಯ್ಯ. ಕಾಣ ಎಲೆ ತಂದೆ, ನನ್ನ ಹೃದಯದಲ್ಲಿ ನಿಮ್ಮ ಚರಣದುಂಡಿಗೆ ಅಂತಯ್ಯ, ವದನದಲ್ಲಿ ಷಡಕ್ಷರಿ ಬರೆಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಆ ರೀತಿ ಇವತ್ತು ಮಾತಾಜಿಯವರು ನೆನೆಸೋದೇ ಒಂದು ನಮ್ಮ ಉದಯ. ಉದಯ ಅಂದರೆ ಒಂದು ಜ್ಞಾನ, ಉದಯ ಅಂದರೆ ನಮ್ಮ ಜೀವನ. ಮಾತಾಜಿಯನ್ನು ಮರ್ತಾರೆ, ಅದು ನಮ್ಗೆ ಅಸ್ತಮಾನ. ಆ ರೀತಿ ಮಾತಾಜಿಯವರು ನೆನೆಸೋದೇ ಒಂದು ದೊಡ್ಡ ದೊಡ್ಡ ಪುಣ್ಯದ ಕೆಲಸ. ಈ ಅವರ ಹುಟ್ಟಿದ ದಿವಸ ನಾನು ಅದಕ್ಕೆ ಅವರ ಜನ್ಮ ದಿವಸ ನಾವಿವತ್ತು ಒಂದು ಅವರಿಗೆ ಒಂದು ಶ್ರದ್ಧಾಂಜಲಿ ಅರ್ಪಿಸಬೇಕು, ಅವರಿಗೆ ನಮ್ಮ ಗೌರವವನ್ನು ಸೂಚಿಸಬೇಕು, ಅವರಿಗೆ ನಮ್ಮ ನುಡಿ ನಮನವನ್ನು ಸಲ್ಲಿಸಬೇಕೆನ್ನೋ ಉದ್ದೇಶದಿಂದ ನಾನು ಇವತ್ತಿನ ದಿವಸ ಈ ಒಂದು ಚಿಂತನೆ ಮಾಡಿದ್ದೇನೆ. ತಾವೆಲ್ಲರೂ ಈ ಒಂದು ಚಿಂತನೆಯನ್ನು ನೋಡಿ ಆನಂದಿಸ್ತೀರಿ, ತಿಳ್ಕೊ. ಬಸವ ಮಾತಾಜಿ ಬಗ್ಗೆ ಸ್ವಲ್ಪ ಆದರೂ ಸ್ವಲ್ಪ ಅವರ ಬಗ್ಗೆ, ಅವರು ಮಾಡಿದ ಸಾಧನೆ ಕಾರ್ಯದ ಬಗ್ಗೆ ಸ್ವಲ್ಪ ಸ್ವಲ್ಪ ತಮಗೆ ಸ್ವಲ್ಪ ಅರಿವಾಗಲಿ, ತಿಳುವಳಿಕೆ ಬರಲಿ ಅಂತ ಅನ್ನೋ ದೃಷ್ಟಿಯಿಂದ ನಾವು ಆ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಇಷ್ಟು ಇನ್ನ ಅನೇಕ ವಿಷಯಗಳು ಮಾತಾಜಿ ಬಗ್ಗೆ ಮಾತಾಡಬೇಕಾದ್ರೆ ಈ 10-15 ನಿಮಿಷ ಸಮಯ ಸಾಲೋದಿಲ್ಲ. ಅದಕ್ಕೆ ಅವ್ರ ಬಗ್ಗೆ ಮಾತಾಡೋ ಅನೇಕ ವಿಷಯಗಳು ಉಂಟು. ಆದರೂ ಸಮಯದ ಕೊರತೆಯಿಂದ, ಸಮಯದ ಅಭಾವದಿಂದ ಇನ್ನೂ ಹೇಳಷ್ಟು ಭಾಳ ಇದ್ದರೂ ಸಹ ಇಷ್ಟಕ್ಕೆ ನಾವು ಇವತ್ತಿನ ಕಾರ್ಯಕ್ರಮ ಮುಗಿಸ್ಬೇಕಂತ ಇಚ್ಛೆ ಪಟ್ಟಿದ್ದೀವಿ. ಮುಂದೆ ಯಾವುದಾದ್ರು ಸಮಯ ಸಿಕ್ಕರೆ ಮಾತಾಜಿ ಬಗ್ಗೆ ಅನೇಕ ವಿಷಯಗಳು ಮತ್ತು ಮಾತಾಡೋಣ ಅಂತ ಹೇಳಿ ಮತ್ತೊಮ್ಮೆ ನಾನು ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮ ಕೇಳಿದ್ದಕ್ಕೆ ಅಥವಾ ಈ ನಮ್ಮ ಚಿಂತನವನ್ನು ತಾವು ಕೇಳಿದ್ದಕ್ಕೆ ಧನ್ಯವಾದ ಅರ್ಪಿಸಿ, ಮಾತಾಜಿಯವರಿಗೆ ಅವರ ಒಂದು ಚೈತನ್ಯಕ್ಕೆ, ದಿವ್ಯ ಚೈತನ್ಯಕ್ಕೆ ನನ್ನ ನಮನಗಳನ್ನು ಸಲ್ಲಿಸಿ ಇದು ಇವತ್ತಿನ ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡುತ್ತೇವೆ.
ಶರಣರೇ, ಮಾತಾಜಿಯವರ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು, ಅವರ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ಕೋರಿದಂತಹ ವಿಶ್ರಾಂತ ಜಿಲ್ಲಾ ನ್ಯಾಯಾಧೀಶ SS Nagarale sir ಅವರಿಗೆ ಶರಣು ಶರಣಾರ್ಥಿಗಳು.